ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದೇನೋ ಅಥವಾ ಗೊತ್ತಿಲ್ಲದೆ ಇರ್ಬೋದು, ಅಥವಾ ಅದರಲ್ಲಿ ನೀವು ಕೂಡ ಒಬ್ಬರಾಗಿರ್ಬೋದು. ಏನಪ್ಪ ಇವನು ಈಗ ಹೇಳ್ತಾ ಇದ್ದಾನಂತ ಕನ್ಫ್ಯೂಸ್ ಆಗಬೇಡಿ. ಏನಪ್ಪ ಅಂತಂದರೆ, ಅತಿ ಹೆಚ್ಚು ಜನಗಳು, ಕೆಲವು ಜನಗಳು, ಅತಿ ಹೆಚ್ಚು ಅಲ್ಲ, ಕೆಲವು ಜನಗಳು ಹೇಗಾಗ್ತಿದೆ ಅಂದರೆ ದುಡ್ಡಿನ ವಿಷಯದಲ್ಲಿ ತುಂಬಾ ಮೋಸ ಹೋಗ್ತಾ ಇದ್ದಾರೆ. ಅಂದರೆ ಯಾರೋ ಪರಿಚಯ ಆಗಿರ್ತಾರೆ, ಹೆಂಗೋ ಪರಿಚಯ ಆಗಿರ್ತಾರೆ, ಸ್ವಲ್ಪ ದಿನ ಸಂಬಂಧ ಚೆನ್ನಾಗೇ ಇರುತ್ತೆ. ಆಮೇಲೆ ಅವ್ರು ಹೇಳುವಂಥ ಸಮಸ್ಯೆಗಳನ್ನ ನಿಜ ಅಂದ್ಕೊಂಡು, ಅವ್ರು ಕೊಡುವಂಥ ಕಾರಣಗಳನ್ನ ನಿಜ ಅಂದ್ಕೊಂಡು, ಅಥವಾ ಬಿಟ್ಟೋಗ್ಬಿಡ್ತಾರೆ ಅನ್ನೋ ಭಯಕ್ಕಾದರೂ ಕೂಡ ಅವರು ಹೇಳುವಂಥ ಒಂದು ಕೆಲವು ಸಮಸ್ಯೆಗಳನ್ನಾಗಿರ್ಬೋದು, ಅಥವಾ ಅವರು ಒಂದು ಏನೋ ಒಂದು ಕಾರಣಗಳನ್ನ ಕೊಡ್ತಾರೆ. ಕಾರಣ ದುಡ್ಡು ಬೇಕಾಗಿರುತ್ತೆ. ಅವ್ರು ಹೇಳಿದಾಗ ಇವ್ರ ಹತ್ರ ಇರಲಿಲ್ಲ ಅಂದರೂ ಕೆಲವು ಜನ ಸಾಲ ಮಾಡಿ ಕೊಡ್ತಾ ಇದ್ದಾರೆ, ಇನ್ನೂ ಕೆಲವು ಜನ ಇವ್ರ ಹತ್ರ ಇರೋ ಬರೋ ದುಡ್ಡನ್ನೆಲ್ಲ ಕೊಡ್ತಾ ಇದ್ದಾರೆ. ನಂತರ ಏನಾಗ್ತಿದೆ ಅಂದರೆ ಅವ್ರು ಇವ್ರ ನಂಬರ್ನ ಬ್ಲಾಕ್ ಮಾಡ್ಕೊಂಡು ಇವರಿಂದ ದೂರ ಹೋಗ್ಬಿಡ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಅತಿ ಹೆಚ್ಚು ಜನಗಳ ಒಂದು ಸಮಸ್ಯೆ ಇದನ್ನು ನಾನು ನೋಡ್ತಾ ಇದ್ದೀನಿ. ಆದರೆ ಈ ಥರ ಯಾರೆಲ್ಲ ದುಡ್ಡಿನ ವಿಷಯದಲ್ಲಿ ಮೋಸ ಹೋಗಿದ್ದೀರಲ್ಲ, ಅವರಿಗೆಲ್ಲ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕೂಡ ಇನ್ಮೇಲೆ ಚಿಂತೆ ಮಾಡಬೇಡಿ. ಯಾಕಂತ ಅಂದರೆ ನೀವು ಕಳ್ಕೊಂಡಂಥ ದುಡ್ಡು ಯಾವುದೋ ಒಂದು ರೀತಿ ವಾಪಸ್ ಬರುತ್ತೆ. ಇದಂತೂ ಸತ್ಯ, 100ಕ್ಕೆ 100 ಸತ್ಯ. ಕೆಲವರು ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು. ನಾನು ನೋಡಿದ ಮಟ್ಟಿಗೆ ಕೆಲವರು ಹೆಣ್ಮಕ್ಳಂತೂ ಒಡವೆನೆಲ್ಲ ಇಟ್ಟು ಕೊಟ್ಟಿದ್ದಾರೆ ಎಷ್ಟೋ ಜನಕ್ಕೆ. ಯಾಕಂದರೆ ಈ ಮಾತನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಮುಂದಿನ ದಿನಗಳಲ್ಲಿ ನಮ್ಮ ಅಕ್ಕ ತಂಗಿಯರು ಯಾರೂ ಕೂಡ ಈ ಥರ ಒಂದು ಸಮಸ್ಯೆಗೆ ಗುರಿಯಾಗೋದು ಬೇಡ ಅಂತ. ಯಾರೋ ಪರಿಚಯ ಆಗಿರ್ತಾರೆ, ಹೆಂಗೋ ಪರಿಚಯ ಆಗಿರ್ತಾರೆ, ಅವ್ರು ಹೇಳೋ ಸಮಸ್ಯೆಗಳನ್ನೆಲ್ಲ ನಿಜ ಅಂದ್ಕೊಂಡು ನೀವು ಇರೋ ಬರೋ ದುಡ್ಡನ್ನೆಲ್ಲ ಕೊಟ್ಟು ಅವ್ರು ನಿಮ್ಮಿಂದ ದೂರ ಹೋಗಿ, ಅಯ್ಯೋ ಈ ಥರ ಆಗ್ಬಿಡ್ತಲ್ಲ, ನಾನು ಯಾಕೆ ಮೋಸ ಹೋಗ್ಬಿಟ್ಟೆ, ನಾನು ಯಾಕೆ ಜೀವನದಲ್ಲಿ ಯಾಮಾರ್ದೆ ಅಂತ ನೀವು ತಲೆಯಲ್ಲಿ ಇಟ್ಕೊಂಡು ಕೊರಗ್ತೀರ ನೋಡಿ, ದಿನ ರಾತ್ರಿ ನಿದ್ದೆ ಮಾಡ್ದಂಗೆ ಕಣ್ಣೀರು ಹಾಕ್ಕೊಂಡು. ಯಾಕಂದರೆ ಕೆಲವು ವಿಷಯಗಳನ್ನ ಮನೇಲಿ ಹೇಳ್ಕೊಳ್ಳೋಕ್ಕೂ ಆಗಲ್ಲ. ಇಂಥ ಒಂದು ಸಮಸ್ಯೆಗೆ ನನ್ನ ಅಕ್ಕ ತಂಗಿರಾಗಲಿ ಅಣ್ಣ ತಮ್ಮಂದಿರಾಗಲಿ ಸಿಗಾಕೋಬಾರ್ದು. ಇಂಥ ತಪ್ಪನ್ನು ತಪ್ಪು ಅಂತ ಹೇಳಲ್ಲ, ಮೋಸ ಇದು, ಈ ಥರ ಮೋಸ ಹೋಗಬಾರ್ದು ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಿರೋ ಸ್ನೇಹಿತರೆ. ಆದರೆ ನಾನು ಆಗಲೇ ಹೇಳ್ದಂಗೆ ಯಾರೆಲ್ಲ ಇಂಥ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೀರಲ್ಲ, ಇಂಥ ಒಂದು ನೋವನ್ನು ನೀವು ಅನುಭವಿಸ್ತಿದ್ದೀರಲ್ಲ, ನೀವು ಕಳ್ಕೊಂಡಿರುವಂಥ ದುಡ್ಡು ಅದು ಎಷ್ಟೇ ಆಗಿರಲಿ, ಸ್ವಲ್ಪನೇ ಆಗಿರಲಿ, ಜಾಸ್ತಿನೇ ಆಗಿರಲಿ, ಅದು ಪ್ರತಿಯೊಂದು ರೂಪಾಯಿ ಕೂಡ ನಿಮ್ಗೆ ವಾಪಸ್ ಬಂದೇ ಬರುತ್ತೆ. ಅದು ಎಲ್ಲೂ ಕೂಡ ಹೋಗಲ್ಲ. ಯಾಕಂತ ಅಂದರೆ ಜೀವನದಲ್ಲಿ ದೇವರು ನಿಮಗೆ ಜೀವನದಲ್ಲಿ ಎಲ್ಲರನ್ನೂ ನಂಬೇಡ, ಅವ್ರು ಹೇಳೋದನ್ನೆಲ್ಲ ನಿಜ ಅಂತ ನಂಬೇಡ, ನೀನು ಮನೆಯವ್ರಿಗಿಂತ ಹೆಚ್ಚಾಗಿ ನಂಬಿ ಅವ್ರಿಗೆಲ್ಲನೂ ಕೊಟ್ಟಾಗ ಈ ಥರ ಆಗುತ್ತೆ ಅಂತ ದೇವರು ನಿಮಗೊಂದು ಪಾಠವನ್ನು ಕಲಿಸ್ಬೇಕಾಗಿತ್ತು, ಕಲಿಸ್ದ. ಈಗ ನಿಮ್ಮ ಜೀವನದಲ್ಲಿ ನೀವು ಯಾರಿಗಾನ ಕೊಡಂದರೆ ಕೊಡೋದಿಲ್ಲ, ತುಂಬ ಯೋಚನೆ ಮಾಡ್ತೀರಾ. ಇದೇ ಪಾಠನ ದೇವರು ನಿಮಗೆ ಕಲಿಸಿರೋದು. ಇನ್ನು ಮುಂದೆ ಕಣ್ಮುಚ್ಚಿ ಎಲ್ಲರನ್ನ ನಂಬೋದು ಬಿಡಿ, ಆಯಿತಾ? ದುಡ್ಡಿನ ವಿಷಯದಲ್ಲೇ ಅಂತಲ್ಲ, ಎಲ್ಲರನ್ನ ನಂಬೋದು ಬಿಡಿ. ಅವ್ರು ನಿಮ್ಮ ಜೊತೆ ಏನಕ್ಕಿದ್ದಾರೆ, ಪ್ರೀತಿಯಿಂದ ಇದ್ದಾರಾ, ಸ್ವಾರ್ಥಕ್ಕಿದ್ದಾರಾ, ಸ್ವಲ್ಪ ಯೋಚನೆ ಮಾಡಿ. ಅದು ಹುಡುಗಿರಾಗಿರ್ಬೋದು, ಹುಡುಗರಾಗಿರ್ಬೋದು.
ನೀವು ಕಣ್ಮುಚ್ಚಿ ಯಾರೋ ಬಂದರು ಅಂದ ತಕ್ಷಣ ಕಣ್ಮುಚ್ಚಿ ನಂಬಿದಾಗ ಈ ಥರ ಮೋಸಗಳಾಗೋ ಚಾನ್ಸಸ್ ಇರುತ್ತೆ. ಇನ್ನು ನಿಮಗೆ ದುಡ್ಡು ಯಾವ ಮುಖಾಂತರ ಬರುತ್ತೆ? ಆ ದೇವರು ಯಾವುದೋ ಒಂದು ಮುಖಾಂತರ ನಿಮ್ಗೆ ಕೊಟ್ಟೇ ಕೊಡ್ತಾನೆ. ನೀವು ಕಳ್ಕೊಂಡಂಥ ದುಡ್ಡಿದೆಯಲ್ಲ, ಅದು ಯಾವತ್ತೂ ಕೂಡ ನಿಮಗೆ ಹೋಗ್ಬಿಡ್ತು ಅಂತಲ್ಲ, ಬಂದೇ ಬರುತ್ತೆ. ಆದರೆ ನೀವು ಇನ್ನು ಮುಂದೆ ಆ ಥರ ತಪ್ಪುಗಳನ್ನ ಮಾಡಬಾರ್ದು. ನೀವು ಏನು ಕಳ್ಕೊಂಡಿರ್ತೀರೋ ಅದೆಲ್ಲ ನಿಮ್ಗೆ ವಾಪಸ್ ಬಂದೇ ಬರುತ್ತೆ, ಎಲ್ಲೂ ಹೋಗಲ್ಲ. ಯಾವ ಮುಖಾಂತರ ಬರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ನಾನು ನೋಡಿದ ಮಟ್ಟಿಗೆ ಎಷ್ಟೋ ಜನಕ್ಕೆ ಆಲ್ರೆಡಿ ವಾಪಸ್ ಬಂದಿದೆ, ಒಂದಲ್ಲ ಒಂದು ಮುಖಾಂತರ ಬಂದಿದೆ. ಅಂದರೆ ವಾಪಸ್ ಬರುತ್ತೆ ಅಂದ ತಕ್ಷಣ ದಿನ ಕಾಯ್ಕೊಂಡು ಕುತ್ಕೋಬಾರ್ದು, ಅದರದ್ದೇ ಆದಂಥ ಸಮಯ ಇರುತ್ತೆ, ಆಯಿತಾ? ನೀವು ಹೆಂಗೆ ಪಟ್ಟಂತ ಯೋಚನೆ ಮಾಡ್ದಂಗೆ ಕೊಟ್ಬಿಟ್ರೋ, ಹಿಂದೆ ಮುಂದೆ ಯೋಚನೆ ಮಾಡ್ದಂಗೆ ಅಯ್ಯೋ ಕಷ್ಟ ಇದೆ ಅಲ್ಲ ಒಬ್ರಿಗೆ ಅಂತ ಒಂದು ಒಳ್ಳೆ ಮನಸ್ಸಿಂದ ಕೊಟ್ಟಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ. ನಿಮಗೆ ಆ ಥರ ಯಾಕೆ ಮಾಡಿದ್ರಿ, ಈ ಥರ ಯಾಕೆ ಮಾಡಿದ್ರಿ ಅಂತ ನಾನು ನಿಮಗೆ ಅಂದರೆ ರೇಗ್ತಾ ಹೇಳ್ತಾ ಇಲ್ಲ, ಬೈತಾ ಹೇಳ್ತಾ ಇಲ್ಲ. ನಿಮಗೆ ನಾನು ಒಂದು ಪ್ರೀತಿಯಿಂದನೇ ಈ ಮಾತನ್ನ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಬರುತ್ತೆ. ಮೊದಲೇ ನೋವಲ್ಲಿರೋ ಜೀವ ನೀವು, ನಿಮಗೆ ನೋವು ಕೊಡೋಕೆ ನಾನು ಇಷ್ಟಪಡಲ್ಲ. ನೀವು ಕಳ್ಕೊಂಡಿರೋ ದುಡ್ಡು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಬಂದೇ ಬರುತ್ತೆ. ಒಂದೊಂದು ರೂಪಾಯಿ ಕೂಡ ನಿಮ್ಗೆ ವಾಪಸ್ ಬಂದೇ ಬರುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಆದರೆ ಇನ್ನು ಮುಂದೆ ನೀವು ಯಾರನ್ನೂ ನಂಬಾರ್ದು. ಅಂದರೆ ಹಿಂಗೆ ಕುತ್ಕೊಂಡ್ಬಿಡೋದಲ್ಲ. ನೀವು ಇವತ್ತೇ ನಿಮ್ಮ ಮನೆ ದೇವ್ರಿಗೆ ಏನು ಮಾಡಿ, ಬೆಳಿಗ್ಗೆ ಅಂದ್ಕೊಳ್ಳಿ, ಆಯಿತಾ? ಬೆಳಿಗ್ಗೆ ಏನು ಮಾಡಬೇಕು, ಬೇಗ ಸ್ನಾನ ಮಾಡಿಕೊಂಡು ನಿಮ್ಮ ಮನೆ ದೇವ್ರಿಗೆ ಶರಣಾಗ್ಬಿಡ್ಬೇಕು. ದೇವರೇ, ನನ್ನಿಂದ ಇಂಥದ್ದೊಂದು ತಪ್ಪು ನಡೆದ್ಬಿಡ್ತು, ಸೊ ಹಿಂಗಾಗಿದೆ ನನ್ನ ಜೀವನದಲ್ಲಿ, ನಿನ್ನ ಬಿಟ್ಟರೆ ನನಗೆ ಯಾರೂ ಗತಿ ಇಲ್ಲ, ಅದು ಯಾವ ಮುಖಾಂತರ ಕೊಡ್ತೀಯೋ ನನಗೆ ವಾಪಸ್ ಕೊಟ್ಬಿಡು. ಆದರೆ ನೆಕ್ಸ್ಟು ನನ್ನಿಂದ ಇಂಥ ತಪ್ಪು ನಡೆಯಲ್ಲ ದೇವ, ನಿನ್ನ ಹೊರತು ನಾನಿಲ್ಲ. ಕೆಲವು ಸಲ ನಾನು ನನ್ನ ಮನಸ್ಸಿಗೆ ವಿರುದ್ಧವಾಗಿ ನಡೆದಿರೋದಕ್ಕೆ ಈ ಥರ ನೋವನ್ನ ಅನುಭವಿಸ್ದೆ, ಜೀವನದಲ್ಲಿ ಮೋಸ ಹೋದೆ. ಇನ್ನು ಮೇಲೆ ನಾನು ಈ ಥರ ತಪ್ಪನ್ನ ಮಾಡಲ್ಲ ದೇವ, ನನ್ನ ತಪ್ಪನ್ನು ತಿದ್ದುಕೊಂಡು ಬದುಕೋಕ್ಕೊಂದು ಅವಕಾಶ ಕೊಡು ಅಂತ ಒಂದು ದಿನ ನೀವು ನಿಮ್ಮ ಮನೆ ದೇವರಿಗೆ ಸ್ನಾನ ಮಾಡಿ ಮಡಿಯಿಂದ ಬಂದು ದೀಪ ಹಚ್ಚಿ ಶರಣಾಗ್ಬಿಡಿ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದಷ್ಟು ಬೇಗ ನಿಮ್ಮ ದುಡ್ಡು ವಾಪಸ್ ಬಂದೇ ಬರುತ್ತೆ, ಎಲ್ಲೂ ಹೋಗೋದಿಲ್ಲ, ಆಯಿತಾ? ಆದರೆ ಮತ್ತೆ ಮತ್ತೆ ಜನಗಳನ್ನ ನಂಬಿ ಜೀವನದಲ್ಲಿ ಮೋಸ ಹೋಗ್ಬೇಡಿ ಸ್ನೇಹಿತರೆ. ಯಾಕಂದರೆ ನೀವು ಎಲ್ಲಿವರೆಗೂ ಮೋಸ ಹೋಗ್ತಾ ಇರ್ತೀರೋ ಅಲ್ಲಿವರೆಗೂ ಮೋಸ ಮಾಡೋರು ನಿಮ್ಮ ಜೊತೆಗಿದ್ದೇ ಇರ್ತಾರೆ. ಅದು ಯಾರೋ ಆಗಿರ್ಬೋದು, ಎಲ್ಲಿಂದನೋ ಪರಿಚಯ ಆಗಬೇಕಂತಿಲ್ಲ, ಜೊತೆಗಿದ್ದವರು ಮಾಡ್ಬೋದು. ನೀವು ನಂಬಿ ಪ್ರೀತಿಸಿ, ಬೇಡ ಅನ್ನಲ್ಲ, ನಿಮ್ಮನ್ನು ನೀವು ಪ್ರೀತಿಸಿ, ಆಯಿತಾ? ನಂಬೋದಾದರೆ ದೇವ್ರನ್ನ ನಂಬಿ. ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಯಾಕಂದರೆ ಆ ದೇವ್ರನ್ನ ನಂಬಿ ನಾವು ಕಳ್ಕೊಳ್ಳೋದೇನಿಲ್ಲ. ಆ ದೇವ್ರು ನಮ್ಗೆ ಯಾವತ್ತೂ ಕೂಡ ಮೋಸವನ್ನು ಮಾಡಲ್ಲ. ನಾವು ಅನ್ಕೊಂತೀವಿ ದೇವ್ರೆ ನನಗೆ ಯಾಕೆ ಮೋಸ ಮಾಡಿಬಿಟ್ಟೆ ಅಂತ. ದೇವ್ರು ಯಾವತ್ತೂ ಕೂಡ ಮೋಸ ಮಾಡಲ್ಲ. ಆಯ್ಕೆನ ಕೊಡ್ತಾನೆ, ಒಳ್ಳೇದು ಕೆಟ್ಟದ್ದು. ಕೆಟ್ಟದ್ದು ಆಯ್ಕೆ ಮಾಡ್ಕೊಂಡ್ರೆ ಕೆಟ್ಟದಾಗುತ್ತೆ, ಒಳ್ಳೇದನ್ನ ಆಯ್ಕೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತೀವಿ. ನಾವೇನು ಮಾಡ್ತೀವಿ, ಒಳ್ಳೇದನ್ನು ದ್ವೇಷಿಸ್ತೀವಿ, ಕೆಟ್ಟದ್ದನ್ನು ಪ್ರೀತಿಸ್ತೀವಿ. ಕೆಟ್ಟದ್ರಿಂದ ಮೋಸ ಆಗುತ್ತೆ, ಒಳ್ಳೇದು ಹಂಗೆ ಇರುತ್ತೆ, ಒಳ್ಳೇದಕ್ಕೆ ನಾವು ಬೆಲೆ ಕೊಡಲ್ಲ. ಕೆಲವು ಸಲ ಹಿಂಗಾಗತ್ತೆ, ಇದು ಸತ್ಯ. ಇನ್ನು ಮುಂದೆ ನಿಮ್ಮ ದುಡ್ಡು ವಾಪಸ್ ಬರುತ್ತೆ, ಇದೂ ಸತ್ಯ. ತಲೆ ಕೆಡಿಸ್ಕೊಂಬೇಡಿ, ನಾನು ಹೇಳ್ದಾಗೆ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಗ್ನಾಗ್ತಾ ಇರಿ. ಆದರೆ ಟೈಮ್ ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡಿ. ನೀವು ಕಣ್ಣೀರು ಹಾಕೊಂಡು ಕೂತ್ಕೊಂಡ್ರೆ ನೀವು ಕಳ್ಕೊಂಡ್ರೆ ದುಡ್ಡು ಬರಲ್ಲ. ಯಾವಾಗ ನೀವು ನಗ್ನಾಗ್ತಾ ಇರ್ತೀರೋ ಅವಾಗ ಮಾತ್ರ ನಿಮ್ಮ ಮನಸ್ಸನ್ನು ನೋಯಿಸಿದವರು ಅಳೋಕೆ ಸಾಧ್ಯ. ನೀವು ನಿಮ್ಮ ನಗುವೇ ಅವ್ರಿಗೆ ಉತ್ತರ ಆಗಿರುತ್ತೆ, ನಿಮ್ಮ ದುಡ್ಡು ಕೂಡ ನಿಮ್ಗೆ ವಾಪಸ್ ಬಂದೇ ಬರುತ್ತೆ. ಯೋಚನೆ ಮಾಡಬೇಡಿ ಅವ್ರು ಯಾಕೆ ಈ ಥರ ಮಾಡಿದ್ರು ಅಂತ. ಕೆಲವರಿಗೆ ಮನಸ್ಸಾಕ್ಷಿ ಇರೋದಿಲ್ಲ. ನೀವೆಲ್ಲರೂ ಕೂಡ ಮನಸಾರೆ ಕಣ್ಮುಚ್ಚಿ ನಂಬಿ ಹೋಗ್ತಾ ಇದ್ದರೆ ಹಿಂಗೆ ಆಗುತ್ತೆ. ಇನ್ಮೇಲೆ ಯಾರನ್ನೂ ನಂಬಬೇಡಿ, ಮೋಸ ಹೋಗ್ಬೇಡಿ ಜೀವನದಲ್ಲಿ. ಒಳ್ಳೇದಾಗಲಿ ನಿಮ್ಮೆಲ್ರಿಗೂ ಕೂಡ. Thank you.